ಏನು ಹಾಕ್ತೀವಲ್ಲ, ಅದೇ ಟೈಪ್ 15 ದಿವಸಕ್ಕೆ ನಾವು ಚೀಲ ತುಂಬಲು ಬರ್ತದೆ.
ಇವರು ರೈತ ವಿನಾಯಕ್ ಹೆಗಡೆ ಬೊಪ್ಪನಹಳ್ಳಿ. ಮನೆಯ ಅಂಗಳದ ಅಟ್ಟದ ಮೇಲೆ ಬಿಸಿಲು ಮನೆಯನ್ನ ಮಾಡಿಕೊಂಡಿದ್ದಾರೆ. ಇವರಿಗೆ ಎಷ್ಟೇ ಮಳೆ ಬಂದರೂ ಈಗ ಯಾವುದೇ ರೀತಿಯ ತೊಂದರೆ ಇಲ್ಲ. ಅಡಿಕೆ, ಕಾಳುಮೆಣಸು, ತೆಂಗಿನಕಾಯಿ ಅಲ್ಲದೆ ಬಟ್ಟೆನೂ ಕೂಡ ಇವರು ಆರಾಮ್ಸೆ ಒಣಗಿಸಿಕೊಳ್ತಾರೆ.
ಈಗ 15, 16ನೇ ದಿವಸ.
ಅಷ್ಟಕ್ಕೆ ಇಷ್ಟು
ಇಷ್ಟು ಒಣಗಿದ್ದು. ಈಗ ನಾವು ಚೀಲ ತುಂಬಲು ಅಡ್ಡಿಲ್ಲ ಇಲ್ಲ.
ಮನೆಗೆ ಬಂದ ಆಸಕ್ತರಿಗೆ ಇವರು ತಮ್ಮ ಮನೆಯ ಅಂಗಳದ ಮೇಲಿನ ಅಟ್ಟಕ್ಕೆ ಕರೆದೊಯ್ತಾರೆ, ಮಾಹಿತಿಯನ್ನ ನೀಡ್ತಾರೆ.
ಇದು ನಮ್ಮ ಮನೆ, ಇಲ್ಲಿ ನಮ್ಮ ಮನೆ ಜಾಗ ಆತಲ್ಲ. ಇಲ್ಲಿ ಪಾಲಿ ಹೌಸ್ ಇದ್ದು ಅಟ್ಟದ ಮೇಲೆ, ಇದು ಒಳಗೆ ಅಟ್ಟ.
ಇದು ಮನೆ ಅಂಗಳ.
ಇದು ಮನೆ.
ಮನೆ ಅಂಗಳ ಕಟ್ಟ ಹಾಕ್ತಿದ್ರಿ. ಆ ಅಟ್ಟಕ್ಕೆ ನೀವು Pollyhouse
Pollyhouse ಮಾಡಿದ್ದೆ ನಾವು. ಅದಕ್ಕಾಗಿ ನಮಗಿದು ಎರಡು ಬೆನಿಫಿಟ್. ಮಳೆಗಾಲದಲ್ಲಿ ಅಡಿಕೆ ಬಿದ್ದಿದ್ದು, ಅದೇ ನಮ್ಮದು ಕಾಯಿ, ಬಾಕಿ ಇದು ನೆಲ್ಲಿಕಾಯಿ ಇರ್ತದೆ, ನಮ್ಮದು ಕಾಫಿ ಹಣ್ಣು ಇರ್ತು, ಮತ್ತು ಮಳೆಗಾಲದಲ್ಲಿ ಬಿದ್ದ ಅಡಿಕೆ ಎಲ್ಲ ಇರ್ತು. ಅದ್ರ ಒಣಸಲ್ಲಿ ಅವಾಗ ಮತ್ತೆ ಸಮಸ್ಯೆ, ಗೋಡನಿ ಹಾಕೋದು ಮತ್ತೆಲ್ಲ. ಅದು ಈ ವರ್ಷ ಅಂತೂ ಮಳೆ ಅಂತ ಕಾಣ್ತಾರೆ. ಈ ವಾರ ಮತ್ತಿದ್ದಡ ಅಡಿಕೆ ದೆಬ್ಬೆ ಅಟ್ಟ ಅದಕ್ಕಿದ್ದು.
ಈ ಕೆಳಗಡೆ ನಿಮ್ಮ ಮನೆ.
ಕೆಳಗಡೆ ಬಾಕಿ ಎಲ್ಲ ಕೆಲಸಕ್ಕೆ ನಮ್ಮದು ಬಾಕಿ ಎಂಥ ವ್ಯವಸ್ಥೆ ಇದ್ರು ಕೆಳಗೆ ಮಾಡ್ಕೊಂಡು ತೊಂದರೆ ಇಲ್ಲ. ಫಸ್ಟ್ ಕ್ಲಾಸು, ಬಾಕಿ ಯಾವುದೇ ತೊಂದರೆ ಇಲ್ಲ. ಮತ್ತು ಮಳೆ ಬಂತು ಅರ್ಜೆಂಟ್ ಓಡಿ ಅದು ಇಟ್ಟು ತೆಗೀರಿ ಹೇಳುವಂಥದ್ದು ಆ ಸಮಸ್ಯೆನೂ ಇರ್ತಿಲ್ಲ. ಹಂಗಾಗಿ ಆ ಉದ್ದೇಶದಿಂದ ಇದನ್ನು ನಮ್ದು ಈ ಕಾಫಿ ಬೀಜನೂ ಕೆಲವು ದಿವಸ ಮಳೆಗಾಲದಲ್ಲೇ ಆಗ್ತದೆ ಕೆಲವು ಈ ಹಾಂ, ಕಾಫಿ ಬೀಜ ಇತ್ತು.
ಈಗ ಅಲ್ಲಿ ಕಾಫಿ ಬೀಜ ಒಣಸಿ.
ಕೆಲವು ಮೇ ತಿಂಗಳಲ್ಲಿ ನಮ್ಮ ಕೆಲವು ನೆಲ್ಲಿಕಾಯಿ ಇರ್ತದೆ, ಈ ನೆಲ್ಲಿಕಾಯಿ.
ಈ ಕಡೆ ತೆಂಗಿನಕಾಯಿ
ಹಾಂ, ತೆಂಗಿನಕಾಯಿ ಇರ್ತವೆ. ಎಂಥ ಒಣಸಾದ್ರೂ ಯಾವುದೇ ಒಣಸ ಸಾಮಗ್ರಿ ಇದ್ರು ಇಲ್ಲಿ ಹಾಕಲು ಬರ್ತದೆ. ನಾವು ಅಟ್ಟ ದಬ್ಬೆ ತೆಗೆದು ಅದೊಂದು ಬೈ ಸಂಗ್ರಹ ಮಾಡಿ ಇಟ್ಟು, ಮೊದಲಿಂದನೂ ನಮ್ದು ಅದೇ ಪದ್ಧತಿ ಇತ್ತು. ಅದೊಂದು ಬೈ ಸರ್ದು ಅದಕ್ಕೆ ಏನಾದ್ರು ಮಾಡಿ ಮಾಡಿ ಕಟ್ಟೋದು, ಮತ್ತು ವರ್ಷ ಮತ್ತೆ ಅಟ್ಟೆ ಹಾಕೋದು. ಈ ದೀಪಾವಳಿ ನಂತರ ನವಂಬರ್ ಅಥವಾ ಅಕ್ಟೋಬರ್ ಎಂಡಿಗೆ ಆದಿಷ್ಟು ಸಮಸ್ಯೆ ಬಗೆಹರಿತು. ಅಟ್ಟಾತ ಅವಾಗ ಇದನ್ನ ಮ್ಯಾಲಿಂದ ಹೆಂಗೆ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಇದಿಷ್ಟು ಪ್ಲೇಸ್ ನಮಗೆ ಇದಾತು, ಸದುಪಯೋಗ ಆತು.
ರೈತರಿಗೆ ಉಪಯೋಗ ಆಗ್ತಕ್ಕಂಥ ಈ ಪ್ರಾಜೆಕ್ಟ್ ಅನ್ನ ಮಾಡಿಕೊಟ್ಟಿದ್ದು ಈಸಿ ಲೈಫ್ ಕಂಪನಿ. ಮನೆ ಅಂಗಳದ ಮೇಲ್ಗಡೆ ಅಲ್ಲಿ ಕಾಣ್ತಿದೆ ಅಲ್ಲ, ಅದು ಬಿಸಿಲು ಮನೆ. ಗುಣಮಟ್ಟದ ಉತ್ಪನ್ನ, ಗುಣಮಟ್ಟದ ಸೇವೆ ನೀಡ್ತಾ ಇರತಕ್ಕಂಥ ಈಸಿ ಲೈಫ್ ಕಂಪನಿಯ ರಾಜೇಶ್ ಭಟ್ ನಮ್ಮೊಂದಿಗೆ ಮಾತನಾಡಿದ್ದಾರೆ.
ಈಗ ನನಗೆ ಅಟ್ಟದ ಮೇಲೆ ಪಾಲಿ ಹೌಸ್ ಮಾಡಿಕೊಡ್ಬೇಕಿತ್ತು. ಈಗಿನ ಮಳೆಯ ಕಾರಣದಿಂದಾಗಿ ನನಗೆ ಅಡಿಕೆಗಳನ್ನು ಒಣಸ್ಕೊಳ್ಳಿಕ್ಕೆ, ಕಾಳುಮೆಣಸು ಮತ್ತು ಕಾಫಿ ಬೀಜಗಳನ್ನು ಒಣಸ್ಕೊಳ್ಳಿಕ್ಕೆ ಅನುಕೂಲ ಆಗುವಂತೆ ಒಂದು ಪಾಲಿ ಹೌಸ್ ಮಾಡಿಕೊಡ್ಬೇಕು ಅಂತೇಳಿ ಕೆಲವಷ್ಟು ಕಸ್ಟಮರ್ ಕೇಳ್ತಾ ಇದ್ರು. ಅದರಂತೆಯೇ ಆ ಜಾಗವನ್ನು ನೋಡಿ ಬಂದೆ. ನನಗೂ ಏನೋ ಒಂದು ಒಳ್ಳೆಯ ರೀತಿಯಲ್ಲಿ ಮಾಡ್ಬೋದು ಅಂತ ಮನಸ್ಸಿಗೆ ಬಂತು. ಅದರಂತೆಯೇ ಇವರದ್ದು ಅಟ್ಟದ ಮೇಲೆ ಸುತ್ತಲೂ ಇವರದ್ದು ಆದಂಥ ಪಡಿಮಾಡುಗಳಿದ್ದವು. ಮಧ್ಯದಲ್ಲಿ ಒಳ ಅಂಗಳ ಅಂತ ಹೇಳ್ತಾರೆ ನಮ್ಮಲ್ಲಿ ಹಳ್ಳಿಯಲ್ಲಿ. ಆ ಒಳ ಅಂಗಳ ಇತ್ತು, ಅದಕ್ಕೆ ಅಟ್ಟವನ್ನು ಹಾಕ್ತಿದ್ರು. ಅದರ ಮೇಲೆ ಪಾಲಿಹೌಸನ್ನು ಮಾಡಿ ಅಷ್ಟೂ ನೀರು ಹೊರಗಡೆ ಹೋಗಿ ಬೀಳುವಂತೆ ವ್ಯವಸ್ಥೆಯನ್ನು ಮಾಡಿಕೊಟ್ವಿ. ಅದರಿಂದಾಗಿ ಒಳ್ಳೆಯ ಒಂದು ಮಧ್ಯಾಹ್ನ ಸಾಮಾನ್ಯ 1 ಗಂಟೆಯಿಂದ 3 ಗಂಟೆ ತನಕ ಸಾಮಾನ್ಯ 50ರಿಂದ 60 ಡಿಗ್ರಿ ಸೆಂಟಿಗ್ರೇಡ್ ಅಷ್ಟು ಒಳಗಡೆ ಹೀಟ್ ಟೆಂಪ್ರೇಚರ್ ಏರುತ್ತೆ. ನಮ್ಮ ಅನಿಸಿಕೆ ಏನಂದರೆ, ಹೀಗೇನೆ ಎಷ್ಟೋ ಮಧ್ಯಮ ತರಗತಿಯ ಒಂದು ರೈತರು, ಹಾಗೆ ಚಿಕ್ಕ ಹಿಡುವಳಿದಾರರು ಒಂದೇ ಮನೆಯಲ್ಲಿ ನಾಲ್ಕು ಮನೆಗಳಾಗಿ, ಆರು ಮನೆಗಳಾಗಿ ಒಡ್ಕೊಂಡಿರುವ ಕಾರಣ ಈಗೆಲ್ಲ ಹಳ್ಳಿಯಲ್ಲೂ ಸಹಿತ ಪೇಟೆಯ ಮೇಲಂತೆ ಚಿಕ್ಕ ಚಿಕ್ಕ ಜಾಗಗಳಲ್ಲಿ ಹಂಚಿಕೊಂಡಿದ್ದಾರೆ. ಆ ಚಿಕ್ಕ ಜಾಗದಲ್ಲಿ ಅವರ ಬೆಳೆಗಳನ್ನು ಒಣಗಿಸ್ಕೊಳ್ಳಿಕ್ಕೆ ಇದಕ್ಕೂ ಅನುಕೂಲ ಆಗ್ತಾ ಇಲ್ಲ. ಹಾಗೆಯೇ ಮತ್ತು ಈಗ ವಾತಾವರಣದಿಂದನೂ ಕೆಲವಷ್ಟು ಮಳೆ, ಅನಿರೀಕ್ಷಿತವಾದಂಥ ಮಳೆಗಳು ಅವರು ಬೆಳೆಗಳನ್ನು ಹಾಳು ಮಾಡ್ತಾ ಇದೆ. ಅದಕ್ಕಾಗಿ ಅವರು ಏನು ಅಟ್ಟ ಹಾಕ್ಕೊಂಡಿದ್ದಾರಲ್ಲ ಮಾಮೂಲಿ ಒಣಸ್ಕೊಳ್ಳಿಕ್ಕೆ ಅಂತೇಳಿ, ಆ ಅಟ್ಟದ ಮೇಲೆ ಬೇಕಾದರೂ ಅವರು 10 ಬೈ 20ರ ಸೈಜ್ನಲ್ಲಿದ್ದರೂ ಸಾಕು, ಅವರು ಪಾಲಿ ಹೌಸ್ಗಳನ್ನು ಮಾಡಿಕೊಂಡು ಅವರ ಬೆಳೆಗಳನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಒಂದು ಅವಕಾಶ ಆಗ್ತದೆ. ಹಾಗೇಳಿ ನೆಲದಲ್ಲಿ ಮಾಡಿದ್ರೂ ಮತ್ತೂ ಅನುಕೂಲ. ಹಾಗೆ ನೆಲದ ಮೇಲೆ ಮಾಡುವ ಅವಕಾಶಗಳಿದ್ದವರು ಸಹಿತ ಅದನ್ನು ಬಳಕೆ ಮಾಡ್ಕೊಳ್ಬೋದು.